ಅಲ್ಲಕ್ಕನ್ ಲತಾ, ನಾನು ಹೇಳೋದೊಂದು, ಈಗ ಅವಳಿಗೆ ಹುಷಾರಿಲ್ಲ ಅನ್ಬಿಡ್ತಾನೆ ಕರ್ಕ ಬಂದಿರ್ಸ್ಕೊಂಡಿರೋದು. ಅದು ಕಟ್ಕೊಂಡು ನಿನ್ಗೆ ಏನಾಗಿತ್ತು, ಯಾಕೆ ಬೇಕಾಗಿತ್ತು ಇವೆಲ್ಲವ ನಿನಗೆ? ನಿನ್ನ ಪಾಡಗ್ ನೀನು ಸುಮ್ಮನಿರುವೆ.
ಬಿಟ್ಬಿಟ್ಟು ಕೆಣ್ಕಿ ಅದೇನೋ ಕೆದಕ್ಬಿಟ್ಟು ಮಕ್ಕಾರ್ಸ್ಕೊಳಂಗೆ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಆ, ನಡಿ ಆಯ್ತು, ಊಟ ಮಾಡಿ ನಡಿ. ಅಲ್ಲ, ನಾನು ಹೇಳಿದ್ದು ಏನು ತಪ್ಪಾಯ್ತು ಆಂಟಿ? ಹೇಳಂಟಿ ನೀವೇ, ಏನು ತಪ್ಪಾಗಿದ್ದದು? ಹಂಗಾರ ಅವಳನ್ನ ಮೀನಾಕ್ಷಿಯ ಕರ್ಕೊಬಂದು ಇಸ್ಕೋಬೇಕು, ಈ ಮನೆಗೆ ಕರ್ಕೊ ಬಂದಾರಂತಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ. ಅವತ್ತು ಎರಡು ಮಕ್ಳು ಬಿಟ್ಬಿಟ್ಟು ಗಂಡನ್ ಬಿಟ್ಬಿಟ್ಟು ಹೋದ್ಲಲ್ಲ, ಅವತ್ತು ಜವಾಬ್ದಾರಿ ಇತ್ತಿಲ್ವಾ?
ಅಲ್ಲ ಕಣ್ ಮಗ, ತಿರ್ಗಾ ದಡ್ಡಿ ಹೆಂಗೆ ಮಾತಾಡ್ತೀಯಲ್ಲ ನೀನು? ಅಲ್ಲ ಜಾಣಿಯ ನೀನು, ದಡ್ಡಿಯೋ ನೀನು? ಕೆಣ್ಕಿರೋದೇ ಫಸ್ಟು ತಪ್ಪು. ಅವಳು ನಿಮ್ಮ ಅಮ್ಮ ನಿಂಗಮ್ಮ, ಅವಳು ಮೊದಲೇ ಸರಿಯಿಲ್ಲ, ಬ್ಯಾಡ ಅಂದಿದ್ದೇ ಜಾಸ್ತಿ ಮಾಡ್ತಾಳೆ. ಅವಳ ಮಗಳು ಮನೆಗೆ ಅವಳು ನಿನಗೇನು ಕಷ್ಟ ಆಗಿತ್ತು? ಮೈಸೂರಲ್ಲಿ ತಾನು ಇದ್ದಿದ್ದು. ಈಗ ಮನೆಗೆ ಕರ್ಕೊಬಂದು ಇರ್ಸ್ಕೊಂಡಾಗ ಅದು ಸರಿ ಆಗ್ಬಿಟ್ಟದು. ಹೆಂಗೋ ಕಣ್ಣು ಮನೆಗೆ ಅಲ್ಲ ಅವಳೆ ಬುಟ್ಟಾಕು ಏನಾರು ಮಾಡ್ಕೊಳ್ಳಿ ಅನ್ಕೊಂಡು ನೀನು ಅಡ್ಗೆನವಾಗಿ ಇದ್ಬಿಟ್ಟಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಇವನೇನು ಗೋವಿಂದ ಏನಾರು ಹೋಯ್ತಿದ್ ನಾವು ಮಾತಾಡ್ಸಕ್ಕೆ?
ಇಲ್ಲಕ್ಕ ಸುಮ್ಕಿರಿ ತಾತ, ನಿಮ್ಗೆ ಗೊತ್ತಿಲ್ಲ, ಇದು ಅಪ್ಪರ ದಿವಸದಿಂದ ನಡೀತಾ ಇದೆ ನನ್ಗೆ ಗೊತ್ತು. ಆ ಇವರು ಹೋಗೋದು ಬರೋದು ಆ, ಎಲ್ಲ ಭಾಳ ದಿವಸದಿಂದ ನಡೀತಾ ಇದೆ ಸುಮ್ಕಿರಿ. ನಾನು ಹೇಳ್ಬಿಟ್ರೆ ನಂಬಿಟ್ಟ ನಾನು, ನನಗೇನು ದಡ್ಡಿ ನಾನು, ನನಗೆ ಅಷ್ಟು ಗೊತ್ತಾಗಕ್ಕಿಲ್ವಂಗಾರೆ.
ನೋಡು ನೋಡು, ಹಿಂಗೆ ಹಿಂಗೆ ದಡ್ತನ ಅಂದ್ರೆ ನಿಮ್ಮದು ಹಿಂಗೆ, ಮತ್ತೆ ಕಂಡಿರೋರಂಗೆ ಮಾತಾಡ್ತೀರಿ ಅಲ್ಲ ನೀವೇ. ಹಿಂಗೆ ಅಲ್ವವ ಸಂಸಾರ ಮಾಡ್ಕೊಳ್ಳೋದು ನೀವು? ಈಗೇನಂತೆ?
ಹಿಂಗಜ್ಜಿ ಜಗಳ ಮಾಡಿ ಕಳಿಸ್ಬಿಡ್ತು. ಅಲ್ಲಿ ಹೋಗಿ ನಾನು ನಮ್ಮ ಮನೇಲ ಇರೋದಂತ ಹೋದೆಕಂತ, ನಮ್ಮ ಅಪ್ಪನ ಮನೆ ಉಂಟ್ಕೊಬಿಟ್ಟದೆ ನನ್ನ ಮನೆ. ಎಲ್ಲಿ ನೆಮ್ಮದಿ ನನಗೆ ನೆಮ್ಮದಿ ಅನ್ನೋದನ್ನೇ ಕಾಣೆ. ಅಲ್ಲಿ ಹೋಗಿ ನೋಡಿದ್ರೆ ಮನೆ ಎಲ್ಲ ಉಂಟ್ಕೊಂಡು ಕುಂತದೆ. ನಮ್ಮ ಅವ್ವ ಇದ್ದಾಳ, ನಮ್ಮ ಅಪ್ಪ ಇದ್ದಾನೆ, ಯಾರಿದ್ದಾರೆ ನನಗೆ ಕಷ್ಟ ಸುಖ ಕೇಳಕ್ಕೆ? ಯಾರಿದ್ದಾರೆ ಹೇಳಿ ನನಗೆ? ನೀನು ಯಾರು, ಯಾವ ನಾಯಿ ಅನ್ನೋಕ್ಕೂ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಮನೆ ಉಂಟೋಗಿ ಕುಂತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ ನನಗಂತೂ. ಅದಕ್ಕೆ ಹೀಗೆ ಇವನೇಗಂದ ಬಾಲ ಹೋಗಿ ತಗೆ ಕೆರೆಯ ಬಾವೆ ಬಿದ್ಬಿಡೋದ ಅಂದೆ. ಅಷ್ಟೊತ್ತಿಗೆ ತಾತ ಎಲ್ಲ ಅದೆಲ್ಲ ಬಾಯಿ ಅಜ್ಜಿಯರ ಮನೆ ತಕ ಹೋಗದ ಅನ್ಕೊಂಡು ಕರ್ಕ ಬಂದ. ಅಯ್ಯೋ ಸುಮ್ಮನಿರ ಆಯ್ತು, ಅಳ್ಬೇಡ. ಅಳೋದ್ರಿಂದ ಏನ್ ಸಾಧಿಸ್ದಂಗ ಅದು? ಹಂಗಲ್ಲಕ್ಕನ ಹೆಸದಂಟೆ ನೀವೇ ಹೇಳಿ. ಹಂಗಾರೆ ನಾನು ಏನು ಚೆನ್ನಾಗಿ ನೋಡ್ಕೊಂಡೆ ಅಲ್ವಾ? ಬಾಯಿ ಬಂದಂಗೆ ಉಸ್ರಿ ಮಾತಾಡಲಿಲ್ಲ ನನಗೆ ಅಜ್ಜಿ. ನಾನು ಅಷ್ಟು ವರ್ಷದಿಂದ ಮಾಡಿದ್ದೆಲ್ಲವ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತು.
ನಾನು ಹೇಳೋದೊಂದು, ನಿನಗೆ ಅವೆಲ್ಲ ಬೇಕಾಗಿತ್ತಿಲ್ಲ ಕಣ್ಮಗ. ಏನಾರು ಮಾಡ್ಕೊಳ್ಳಿ, ನನಗೇನು ಅವಳ ಮಗಳ ಮನೆ ಅವಳು ಅವಳೆ, ನನಗೇನು ನನ್ನ ಕೆಲಸ ಎಷ್ಟು, ನನ್ನ ಡ್ಯೂಟಿ ಎಷ್ಟು ಅನ್ಕೊಂಡು ನೋಡ್ಕೊಂಡು ನೀನಿದ್ದಿದ್ರೆ ಇಷ್ಟೆಲ್ಲ ಯಾಕಾಯ್ತಿತ್ತು? ನಿನಗೆ ಯಾಕೆ ಬೇಕಾಗಿತ್ತು ಅವೆಲ್ಲ ಹೇಳಕ್ ನ್ಯಾಪರ? ಹಾಂ, ಈಗ ನೋಡು, ರಾತ್ರಿ ಅಷ್ಟು ಮನೆಗೆ ಕಾಕ ಬಂದಿಸ್ಕೊತಾಳೆ. ಈಗ ಹೆಂಗೆ ಮಾಡಿ? ಈಗ ಏನಂತ ನಿಂದು ಉದ್ದೇಶ?
ನಿಮ್ದು ಅಮ್ಮಯ್ಯ ತಾತ ತಪ್ಪಾಯ್ತು, ನಾನು ಮಾಡಿದ ತಪ್ಪಾಯ್ತು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ಹೆಂಗಾರು ಮಾಡಿ ಮನೆ ಒಳಗೆ ಸೇರಕ್ಕೆ ಸೇರ್ಸ್ಕೊಬಿಡಿ ನನ್ನ ಅಷ್ಟೇ. ಅಯ್ಯೋ ಅವ್ವ ಸುಮ್ಮನದಳ ಲತ, ಅದೇನೋ ಪಟೇಲಪ್ಪಂಗೆ ಬೇರೆ ನ್ಯಾಯ ಕೊಡಕ್ ಹೋಗಿದಂತೆ.
ನೋಡು ಹಂಗ. ಹಾಂ, ನಮ್ಮ ಮನೆ ವಿಷಯ ನ್ಯಾಯ ಕಟ್ಟು ಹೋಗ್ಬೇಕು ಅಲ್ವಾ? ಹೆಂಗೆ ಕಲ್ತಿದ್ದಿ ನೋಡು ಬುದ್ಧಿಯ, ಅವೆಲ್ಲ ಚಂದವಾ? ಎಲ್ರು ಮನು ಆಡ್ತಾರೆ, ನಮ್ಮ ಮನೆಯ ಕಾರ್ದಾನ ಇರೋದಂತವ. ಇಲ್ಲಿ ತನಕ ಎಷ್ಟೇ ಆದರೂ ನಾವು ಪಟೇಲಪ್ಪನ ಕಡೆ ನ್ಯಾಯಪಾಯ ಮಾಡಿಸ್ಕೊಂಡಿತ್ತಿಲ್ಲ ನಾವು. ಅದೇನು ಕೊಟ್ಬಿಟ್ಟೆ ನಿನ್ನ ನ್ಯಾಯಕ್ಕೆ ನೀನು? ಹಾಂ, ಏನು ಏನಂತ ಕೊಟ್ಟು ಅವಳು ನಿನ್ನ ಮನೆಗೆ ಕರ್ಕೊಬಂದು ಇಸ್ಕೊಂಡಿದ್ರ ಇಸ್ಕೊಂಡಿದ್ರ ಹೇಳು. ಈಗ ನಿಮ್ಮ ಅಜ್ಜಿಗೆ ಏನಾದ್ರು ಸಿಕ್ಕರು ಸಾಕು, ಸಿಗ ಹಿಡ್ಕೊಂಡವಳು ಬಿಗಿಯಾಗಿ ಕರ್ಕೊಂಡೇ ಬರ್ತಾಳೆ ಅವಳು. ಆಮೇಲೆ ಆಮೇಲೆ ಏನು ಮಾಡಿಯೇ? ಇಲ್ಲಿ ಗಂಟ ನೀವು ನಮ್ಮ ಮನೆ ಬಾಗ್ಲಿಗೆ ಒಬ್ರು ಬಂದು ನ್ಯಾಯ ಮಾಡಿತ್ತಿಲ್ಲ. ನೀನು ಎಲ್ಲರಿಗೂ ಹೇಳ್ಕೊಂಡು ಊರು ಅಚಟೆ ಮಾತಾಡ್ಕೊತಾ ಇದಾರಂತಾರೆ ಎಲ್ಲವ. ಹಂಗೆ ಮಾನ ಬರೋದಿ ಕಳಿಯೋಕೆ ನಿಂತಿದ್ದೀಯಲ್ಲ ನೀನು. ಹೇಳು, ನೀನು ಮಾಡಿರೋದು ನಿನಗೆ ಸರಿ ಅನ್ಸದ ಹೇಳು. ತಪ್ಪಾಗಿದ್ರೆ ಬೇಕಾದ್ರೆ ತಪ್ಪು ನಿಮ್ಮದು ಅಂತ ಅನ್ನು.
ಹಾಂ ಹೇಳವ. ಅಲ್ಲ, ನೀನು ಮಾಡಿರೋದು ನಿನಗೆ ಸರಿ ಅನ್ಸದ ಹೇಳು.
ತಾತ ನಿಮ್ದು ಅಮ್ಮ ತಾತ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ತಪ್ಪಾಯ್ತು ಕಂತಾತ, ತಪ್ಪಾಯ್ತು, ಸಂಸ್ಬಿಡಿ ತಾತ, ನನ್ನ ಸಂಸ್ಬಿಡಿ. ಹ್ಞೂ ಇನ್ನೇನು ಮಾಡೋದು, ಏನಾರು ಮಾಡ್ಕೊಳ್ಳಿ, ಯಾವಳನ್ನಾರು ಕರ್ಕೊಂಬಂದು ಇರ್ಸ್ಕೊಳ್ಳಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಈಗ ನನಗೆ ನೆರೆ ಇಲ್ದಂಗೆ ಆಗದೆ ನಿಮ್ದು ಅಮ್ಮಯ್ಯ ಯಶೋದಂಟಿ, ನೀವು ತಾತನು ಹೇಳ್ಬಿಟ್ಟು ಹೆಂಗಾರು ಮಾಡಿ ಮನೆ ಒಳಗೆ ಸೇರಿಸ್ಕೊಡಿ.
ಅಲ್ಲ ಕನ್ಲತ, ಇತ್ತಾಗ ದಾಡ್ರಾಗಬೇಕು, ಇಲ್ದಾರ ಬುದ್ಧಿವಂತರಾಗಬೇಕು. ನೀನು ಪಾಡಂಗೆ ನೀನು ಇದ್ದಿದ್ರೆ ಎಷ್ಟು ಯೋಗ್ಯತೆ ಉಳಿಸ್ಕೋಬೋದಾಗಿತ್ತು ನೀನು, ಎಷ್ಟು ಉಳ್ಕೊಳ್ಳೋದು ಹೇಳು ಹೇಳು ನೀನೇ. ಹಾಂ, ಏನು ಬುದ್ಧಿ ಬೇಡವಾ? ಇತ್ತಾಗ ದಾಡ್ರು ದಾಡ್ರು ಅಲ್ಲ, ಜಾಣ್ರು ಜಾಣ್ರು ಅಲ್ಲ ಅಂತವ. ಈಗ ಅವ್ರ ಕೈದಾಗ ತಪ್ಪಿಸ್ಕೊಬಿಟ್ಟು ಈಗ ಹೋಗಿ ಸೇರ್ಕತ್ತೀವಿ ಸೇರ್ಕತ್ತೀವಿ ಅಂತ ಅಲ್ಲ ಗೂಡ್ಬಿಟ್ಟು ತಿರ್ಗವ ಪರ್ದ ಆಡ್ಕೊಂಡು ಹೋಗಿ ಸೇರ್ಕೊಳ್ಳೋಂತ ಹಣೆ ಬರ ನಿನ್ಗೇನು ಬಂದಿತ್ತು? ಎಷ್ಟು ಗೌರವ ಉಳ್ಕೊಳ್ಳೋದು ನಿನಗೆ? ಅಯ್ಯೋ ಏನಾರು ಮಾಡ್ಕೊಳ್ಳಿ ನನಗೇನು ಅನ್ಕೊಂಡು ನೀನು ಬಾಗ ನೀನು ಹತ್ತದನ್ನೇ ಬಿಟ್ಟು ಹೋಗ್ಬಿಟ್ಟು ಹಳೆ ಮನೇಲಿ ಕೂತ್ಕೊಂಡು ಮೂರು ದಿವಸ ಕಾಲ ಕಳ್ದಿದ್ದೀಯಂತೆ, ಆಮೇಲೆ ಪಟೇಲ ಪುಣ್ಯ ನ್ಯಾಯ ಕೊಟ್ಟಿದ್ದೀಯಂತೆ. ಇವೆಲ್ಲ ಯಾಕೆ ಬೇಕಾಗಿತ್ತವ ಹೇಳಿ ನೀನೇ?
ಎಲ್ಲವ ಬುದ್ಧಿ ಕಲಿಬೇಕು ಅಂದ್ರೆ ಭಾಳ ಇದು ಮಾಡ್ಬೇಕಂತ ಸುಮ್ಕಿರು. ನಾನು ಎಷ್ಟು ಸತಿ ಹೇಳಿನಿ ಗೊತ್ತಾ? ಹಂಗುವೆ ಮನೇಲಿ ಜಗಳಾಡ್ಕೊಂಡು ಇವ್ರು ಗಂಡು ಇರ್ತೀವಿ ಮನೆ ಬಿಟ್ಟು ಹೋಯ್ತಿದ್ರು. ಹಳೆ ಮನೆಯ ನಾನು ನಿಮ್ಮ ಅವ್ರಿಗೂ ಹೇಳಿಲ್ಲ ಕರೆ ಎಸದಿ, ನಿಮ್ಮ ಅವ್ರಿಗೂ ಹೇಳ್ದಂಗೆ ಹಳೆ ಮನೆ ಕೊಟ್ಟೆ. ನಿಂತ್ಕೊಂಡೆ ನಾನು, ಅಯ್ಯೋ ಬಿಡು ನನ್ನ ಮೊಮ್ಮಗ ಇಲ್ಲಿ ಹೋದನು ಅಂತವ. ಅವೆಲ್ಲ ನೀವು ಉಳಿಸ್ಕೊಳ್ಳ ಹೇಗೈತದ ಇವಕ್ಕೆ ನನಗೆ ಇಟ್ಟು ಮಾಡಿಕ್ನಿಲ್ಲ. ನನ್ನ ಯಾವಾಗ ಇವ್ರಿಗೆ ಹಳೆ ಮನೆ ಕೊಟ್ಟನೋ ನಮ್ಮ ಹೊಟ್ಟಿಲಿ ನನ್ನ ಇವಳು ನಮ್ಮ ನಿಮ್ಮವ್ವ ಇನ್ನು ಇದು ಮಾಡಲಿಲ್ಲ, ನಿಗಾ ತಗೊಳ್ಳಿಲ್ಲ, ಹಿಂಗೆ ಮಾಡ್ಬಿಟ್ನಲ್ಲ ಅಂದ್ಬಿಟ್ಟು. ಓಸಿ ದಿವಸ ಇವನು ಗೋವಿಂದ ಇಲ್ಲೇ ಊಟ ಮಾಡ್ಕೊಂಡು ಇರ್ತಾತ ಅನ್ನ ಈ ಪುಣ್ಯದ್ಕಿತಿ ಇಟ್ಟು ಮಾಡೇ ಕೊಳ್ಳು ಬೇಕಾ ಬಿಟ್ಟಿ ಮೇಲೆ ಬಂದ್ಬಿಟ್ಲು.
ಅಯ್ಯೋ ತಾತ, ಎಲ್ಲವ ತಪ್ಪಾಯ್ತು ಅಂತ ಕೇಳಲಿಲ್ವಾ?
ಹೇಳ್ದೆ ಮಾತಾಡೋದು ನೋಡಿ ಮಾತಾ ಹೆಂಗೆ ಮಾತಾಡಿ ಅಂತ ಕೇಳಿದ ತಕ್ಷಣ ತಪ್ಪಾಯ್ತ ಅಂದ ತಕ್ಷಣ ಎಲ್ಲ ಸರಿಯಾಗ್ಬಿಟ್ಟದ, ಮರ್ತ್ಕೊಳದ. ಒಂದು ಏಟು ಮರ್ತ್ಕೊಬೋದು, ಒಂದು ಮಾತು ಮರೆಯೋಕ್ಕಾಕಿಲ್ಲ ತಿಳ್ಕೊಬಿಡು. ಅಲ್ಲ ಮಾಡಬಾರ್ದೆಲ್ಲ ಮಾಡ್ಕೊಂಡು ಏನೋ ಒಯ್ದು ಅದ್ಗಡ್ಸ್ಕೊಂಡು ಊರು ತಿರುಗ್ತಾ ಕೂತಿದ್ದಿಲ್ಲ ಹಿಂಗೆ ಚಂದವ, ಹಿಂಗೆ ಚಂದವ ಹೇಳು. ಬುದ್ಧಿ ಕಲಿಬೇಕು. ಆಗೋಸಿ ದಿವಸ ನಿಮ್ಮ ಅವ್ವನ ಕರ್ಕೊಂಡು ಅಲ್ಲೆಲ್ಲ ಸುತ್ಕೊಂಡು ಬಳಸ್ಕೊಂಡು ನಿಮ್ಮವ್ವ ಹೋಗಿ ಯಾವುದೋ ಊರಲ್ಲಿ ಸತ್ಲು. ಹಾಂ, ನಾವು ಇಷ್ಟೆಲ್ಲ ಆಗದೆ ಅಯ್ಯೋ ಬಿಡು, ಒಂದು ಒಗ್ಗಟ್ಟಿನಲ್ಲಿ ಇವಿ, ಒಂದು ತುಂಬದ ಕುಟುಂಬದಲ್ಲಿ ಇವಿ ಅನ್ಕೊಂಡು ಎಷ್ಟು ಖುಷಿ ಪಟ್ಕೊಂಡು ಹೆಂಗೆ ಇರಬೇಕು ನೀವು. ಅದು ಬಿಟ್ಬಿಟ್ಟು ಸುಮ್ಮನೆ ಇಲ್ದೋದ್ ಕಿತಾಪತಿ ಶುರು ಮಾಡ್ಕೊಂಡು ಕೂತ್ಕೊಳ್ಳೋದು.
ಅಯ್ಯೋ ತಪ್ಪಾಯ್ತು ಕಂತಾತ, ಎಲ್ಲೂ ಒಯ್ಕಿಲ್ಲ, ಅಲ್ಲಿ ಮನೆ ಚೆನ್ನಾಗದೆ ಅನ್ಕೊಂಡೆ.
ಅಲ್ಲ ಕಂತ ಪುಣ್ಯಾತ್ಕಿತಿ, ನಿಮ್ಮ ಮನೆಗೆ ಚೆನ್ನಾಗದೆ ಅನ್ಕೊಂಡು ಅನ್ಕೊಬಿಟ್ಟೆ ಅಂತೀಯಲ್ಲ, ಹೋಗ್ಬೇಕಾ ರಾಜರಷ್ಟು ಹೋಗು ಹೋಗು, ನಿಮ್ಮ ಅಪ್ಪನ ಮನೆ ನೀನು ಹೋಗ್ಬೇಡ ಅಂತ ಹೇಳಿದಾರ, ಹೋಗು. ಒರ್ಸ್ಕೊಂಡು ಒಬ್ದಲ್ಲಿ ಹೋಗು, ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೆ ಎಡೆ ಮಡ್ಗು, ಹಬ್ಬ ಮಾಡು, ಉಣ್ಮೆ ಮಾಡು, ಬಾ. ಜಗಳಾಡ್ಕೊಂಡೆ ಹೋಗ್ಬೇಕಾ? ಹೋಗಕ್ಕೂ ಒಂದು ಲೆಕ್ಕಾಚಾರ ಇರ್ತದೆ. ಈಗ ನೋಡು, ಅವಳನ್ನ ಎದುರಾಕೊಂಡು ಈಗ ಮನೆ ಬಿಟ್ಟು ಬಂದಿದ್ದಿ, ಇಲ್ಲೇನು ಬೀದಿಲಿ ಮನೆ ಕಳಕ್ಕದ ನೀನು?
ಅಯ್ಯೋ ಅದೇ ಯತ್ನೆ ಬಿಟ್ಟದೆ, ಎಷ್ಟು ದಿವಸ ಅಂತ ಅಲ್ಲಿ ಸುತ್ತಕ್ಕದು ತಾತ. ಹ್ಞೂ ಎಸದಂಟೆ ನಿಮ್ದು ಅಮ್ಮಯ್ಯ ಅಂತ ತಪ್ಪಾಯ್ತು, ಇದೊಂದು ಸತಿ ಸರಿ ಮಾಡಿಬಿಡಿ, ಇನ್ನು ಯಾವತ್ತೂ ಯಾರು ಸವಸಕ್ಕೆ ಹೋಯ್ಕಿಲ್ಲ, ನಿಮ್ದಾಗಿರ್ತೀನಿ.
ಇದು ಬರೀ ಇದೇ ಆಗೋಯ್ತು ಕಣ್ ಬಾ. ಇದೊಂದು ಸತಿ ಇದೊಂದು ಸತಿ ಇದೊಂದು ಸತಿ ಅಂತ ಎಷ್ಟು ಸತಿ ಸಂಸದು, ಅದಕ್ಕೂ ಒಂದು ಲೆಕ್ಕಾಚಾರ ಅನ್ನೋದು ಬೇಕು. ಏನೋ ನಾ ಸಂಸ್ತೀವಿ ಅನ್ಕೊಂಡು ಏನು ನಾವೇ ಸರಿಯಾ? ಅದೇನಂಗೆ ಏಯ್ ಹೋಗಿ ಊಟ ಗೀಟ ಮಾಡೋಕೆ ಹೋಗಿ. ಇವೆಲ್ಲ ಬುದ್ಧಿ ಕಲ್ತೀರಿ, ಬುದ್ಧಿ ಕಲಿಕಲಕತ್ ನೀವು. ಅಲ್ಲ ಬುದ್ಧಿ ಕಲಿಬೇಕು ಏನು ಎಂತು ಅನ್ನೋದನ್ನ.
ಈಗ ಅವನ ಜೊತೆ ನಾನು ಮಾತಾಡ್ತೀನಿ, ಇವತ್ತು ಒಂದು ದಿವಸ ಕಳೀಲಿ.
ಹಾಂ, ಅಲ್ಲೋಗಿ ತಣ್ಣಗಾಗಲಿ ಅವ್ವ, ನಾಳೆಗೆ ಮಾತಾಡೋಕ್ಕಾಯ್ತದೆ. ನಾಳೆ ಕಾಲ ಇನ್ನೂ ಎರಡು ದಿವಸ ಕಳೀಲಿ ಆಯಿತಾ? ಸುಮ್ಮನಿರು, ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ನೆಮ್ಮದಿ ತಕೋ. ಸುಮ್ಮನೆ ಯಾಕೆ ಹಂಗಡಿಯ ನೀನು? ಯಾಕೆ ಹಂಗಡಿಯ? ಅವ್ರು ಏನು ಮಾಡಬೇಕು ಅಂತ ಗೊತ್ತು. ಈಗ ಹಂಗಾರೆ ನಿನ್ಗೆ ಏನವ ಮೋಸ ಆಗಿರೋದು? ಏನು ಮೋಸ ಆಗಿರೋದು ಹೇಳಿ? ಹಿಂಗೆ ಮೋಸ ಮಾಡ್ಬಿಟ್ಟಾರ ನನಗೆ ಅಂತವ. ಏನು ಅರೆ ಆಗಿರೋದು? ಏನು ಇಟ್ಟು ಬಟ್ಟೆ ತಂದು ಕೊಡ್ತಿಲ್ವೋ? ಏನು ಚೆನ್ನಾಗಿ ನೋಡ್ಕೊತಿಲ್ವೋ? ಏನು ತೊಂದರೆ ಮಾಡಿದಾರೆ ನಿನಗೆ ಗೋವಿಂದ? ಇಲ್ಲ ನಮ್ಮ ಅವ್ವ ಏನಾರು ಕಿರ್ಕುಳ ಕೊಟ್ಟಳೋ, ನಮ್ಮ ಅತ್ತಿಗೆ ಕೊಟ್ಟಳು, ಯಾರಿಂದ ಏನಾಗಿರೋದು ನಿನಗೆ? ನೀನು ಮನೇಲಿರೋದು ಉಣ್ಕೊ ತಿನ್ಕೊಂಡಿರೋಕ್ಕಾಗ್ದಾನೆ ತಿಕ್ಕಣ ಓದ್ಕೊಂಡು ಹಂಗೆ ಆಡಿದ್ರೆ ಯಾರೇನು ಮಾಡೋಕ್ಕಾದದು?
ಅಯ್ಯೋ ಏನು ಮಾಡೋದು ಆಂಟಿ, ನಾನು ಒಂದು ಏನೋ ಒಂದು ಮಾಡಕ್ಕೆ ಹೋಯ್ತೀನಿ, ಅದೇ ಒಂದು ಆಯ್ತದೆ. ನಾನು ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ ಕಣಂಟಿ, ಸಖತ್ ಬೇಜಾರಾಯ್ತದೆ ನನಗಂತೂ. ದೇವ್ರಣೆಗೂ ನೋಡಿ ಅವಳ್ದೇ ಹೆಚ್ಚಾಗೋದ್ಲು ಆದ್ಲಲ್ಲ ಆಂಟಿ. ನಾನು ಹೇಳೋದು, ಮಕ್ಕಳು ಬಿಟ್ಬಿಟ್ಟು ಗಂಡನ ಬಿಟ್ಬಿಟ್ಟು ಓಡೋದ್ಲು, ಓಡೋಗಿ ಇನ್ನೊಬ್ಬನ ಮದುವೆ ಆಗಿದ್ರು ಕರ್ಕೊಬಂದು ಇರ್ಸ್ಕೊಂಡವ್ರಲ್ಲ ಅಂತ ನನಗೆ ಬೇಜಾರಾಗಿ ನಾನು ಮಾತಾಡಿದ್ದು ಅಷ್ಟೇ, ಅಷ್ಟು ಬಿಟ್ರೆ ಏನೂ ಇಲ್ಲ. ಹಂಗೂ ಅಜ್ಜಿಗೂ ಹೇಳ್ ಕಳಿಸ್ತೆ ನೋಡಿ, ಹಿಂಗೆ ಕರ್ಕೊಬಂದು ಇರ್ಸ್ಕೊಂಡವ್ರು ಅಂದಿದ್ದಕ್ಕೆ ಹೋಗೋ ಗಂಟ್ಲು ಚೆನ್ನಾಗೇ ಹೋಯ್ತು. ಇಲ್ಲಿಂದ ಬೈಕೊಂಡು ಹರ್ಕೊಂಡು ಹೋಗ್ಬಿಟ್ಟು ಬಂದ್ಮೇಲೆ ಅದೇನಾಯ್ತು, ಅದೇನು ಬದಲಾವಣೆ ಮಾಡ್ಕೊತೋ ಮನಸ್ಸಲ್ಲಿ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ನಾವು ಎಷ್ಟೇ ನಿಯತ್ತಾಗಿದ್ರು ನೋಡಿ ಅವ್ರನ್ನೇ ಚಂದ ಅನ್ನೋ ಥರದಲ್ಲಿ ಇದು ಮಾಡ್ತಾರಲ್ಲ.
ನೀನು ದಡ್ಡಿಯೇ, ಇನ್ನೊಂದು ತಿಂಗಳಿದ್ದಾಳೆ, ಎರಡು ತಿಂಗಳಿದ್ದಾಳು, ಹುಷಾರಿಲ್ವಂತೆ, ಸಹಾಯಕ್ಕೆ ಬಂದಿದ್ದಾಳಂತೆ. ಅವಳು ಕುಟೇನು ಅಡಿ ಚೋಡಿ ನೀನು ಪಾಡಕ್ಕೆ ನೀನು ಇರೋ ಪುಣ್ಯದ್ಕಿತ್ತಿ ಅದಕ್ಕೆ ಹಂಗಡಿಯ ನೀನು? ಅಲ್ಲ, ಈಗ ಮೀನಾಕ್ಷಿ ಹೆಂಗ ಮೈಸೂರಲ್ಲಿ ಇರ್ತಾನೆ, ಈಗ ಮನೆ ಒಳಗೆ ಬರಂಗೆ ಮಾಡಿದ್ಯಲ್ಲ ನೀನು. ಕರ್ಕೊಬತ್ತೀನಿ ಅಂತ ಅಂತಿದ್ಲಂತಲ್ಲ ಅವ್ವ. ಎಲ್ಲ ನಿನ್ನಿಂದಾನೇ ಅರ್ಧ ಕತ್ ಸುಮ್ ಕೂತ್ಕೋ. ನಡಿ ಅದ್ದಿ, ನಡಿ ನಡಿ, ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡಿ ನಡಿ. ಬಲ ಮಗ ನೀನು ಬಿಮಲು.
ಓಲಾ ಓಲಾ ಊಟ ಮಾಡೋಕಿಲ್ಲ, ಅದೇನು ನೋಡಕ್ಕಾಯ್ತದೆ ತಾತ? ಇದೊಂದ್ಸತಿ ಸರಿ ಮಾಡ್ಬಿಡಿ ತಾತ, ಎಲ್ಲಿಗೆ ಹೋಗವ ನಾವು? ನಿಜವಾಗ್ಲೂ ದಿಕ್ಕೆಟ್ಟಾಗ್ಬಿಟ್ಟದೆ. ಹೋಗಿ ಎದ್ದಿ ಊಟ ಮಾಡಕ್ ಹೋಗಿ, ಆಮೇಲೆ ಕುತ್ಕೊಂಡು ಮಾತಾಡಕ್ಕಾಯ್ತದೆ. ಓಲಾ ಓ ಹೋಗು, ಎಸದಿ ಕೊಡೋಗ ಎಸದಿ.
ಹ್ಞೂ ಸರಿಯಪ್ಪ, ಆಯಿತು, ನಡೀಲತ್ತ ನಡಿ, ಕೈ ಕಾಲು ತೊಳ್ಕೊ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.